ಮಾಸ್ಟರ್, ನನ್ನ ಹೆಸರು ಮುನಿರಾಜು ಅಂತ. ನಾನು ಹೊಸಕೋಟೆಯಿಂದ ಮಾತಾಡ್ತಾಯಿದ್ದೀನಿ. ಮೊದಲನೇದಾಗಿ ಬ್ರಹ್ಮಶ್ರೀ ಪಿತಾಮಹ ಡಾಕ್ಟರ್ ಸುಭಾಷ್ ಪತ್ರಿ ಸರ್ಗೂ ಮತ್ತು ಸ್ವರ್ಣಮಾಲಾ ಮೇಡಮ್ ಅವರಿಗೂ ವಂದಿಸ್ತಾ ಹಾಗೂ ಗುಡಾಕೇಶ ಗ್ರ್ಯಾಂಡ್ ಮಾಸ್ಟರ್ ಆದಂಥ ಅಚ್ಯುತ್ ಸರ್ಗೂ ಮತ್ತು ಅರುಣ್ ಕುಮಾರ್ ಸರ್ಗೂ ಧನ್ಯವಾದ ತಿಳಿಸುತ್ತಾ, ನಾನು ಧ್ಯಾನಕ್ಕೆ ಬಂದು ಒಂದು ವರ್ಷ ಆಯಿತು. ಮತ್ತು ಗುಡಾಕೇಶಕ್ಕೆ ಬಂದು ಒಂದು 3 months, 4 months, 4-5 months ಆಯಿತು ಮಾಸ್ಟರ್. ನಾನು ಧ್ಯಾನ ಮಾಡ್ಬೇಕಾದ್ರೆ ಗುಡಾಕೇಶಕ್ಕೆ ಜಾಯ್ನ್ ಆಗಬೇಕು. ಆ ಟೈಮಲ್ಲಿ ಸರ್ ಹತ್ರ ಮಾತಾಡಿದೆ, ಅರುಣ್ ಕುಮಾರ್ ಸರ್ ಹತ್ರ ಮಾತಾಡ್ಬೇಕಾದ್ರೆ ಕೊತ್ತಂಬರಿ ಸೊಪ್ಪು ಬೆಳೆ ಹಾಕಿದ್ರಿ ನಾವು. ಬರೀ ನಾನು ಇನ್ನೇನು ಒಂದು ವೀಕಲ್ಲಿ ಕಟ್ ಮಾಡಬೇಕು ಕೊತ್ತಂಬರಿ ಸೊಪ್ಪು. ಆ ಟೈಮಲ್ಲಿ ರೇಟು ಇದ್ದಕ್ಕಿದ್ದಂಗೆ ಡೌನ್ ಆಗ್ಬಿಡ್ತು. 30,000 ಕೊಟ್ಟೆ ಖಾಲಿ. 500 ರೂಪಾಯಿ ಮಾತ್ರ ಅಡ್ವಾನ್ಸ್ ಕೊಟ್ಟಿದ್ದರು. ಇನ್ನೇನು ಗುಡಾಕೇಶಕ್ಕೆ ಜಾಯ್ನ್ ಆಗಬೇಕು, ಅದ್ರ ಬಗ್ಗೆ ಮಾತಾಡ್ತಾಯಿದ್ದೀನಿ. ಇನ್ನೇನು ಬೆಳಗ್ಗೆಕ 10,000 ರೂಪಾಯಿ ಜಾಸ್ತಿ ಕೊಡ್ತೀರಂತ ಬಂದುಬಿಟ್ರು. ಫೋನ್ ಓಪನ್ ಆಗ್ತಾಯಿದ್ದಾರೆ, ಫೋನ್ಪೇ ಮಾಡ್ತೀನಿ ನೋಡಿರಿ, 10,000 ಜಾಸ್ತಿ ಕೊಡ್ತೀನಿ ಕೊಟ್ಬಿಡ್ರಿ ಅಂತ. ಇದೊಂದು ಅದ್ಭುತ ಅನಿಸ್ತು. ಮತ್ತು ನಾನು ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಕೆಲಸ ಮಾಡ್ತಾ ಇರೋ ಪ್ಲೇಸಲ್ಲಿ ಒಂದು ಭೂತದ ಕಾಟ ಇತ್ತು. ಅಲ್ಲಿ ನೆಗೆಟಿವ್ ಕಾಟ ಇತ್ತು. ಒಂದಿನ ಧ್ಯಾನ ಮಾಡ್ಬೇಕಾದ್ರೆ ಅಲ್ಲಿ ಧ್ಯಾನ ಮಾಡ್ತಾಯಿದ್ದೀನಿ, ಬೆನ್ನೋವು ಸ್ಟಾರ್ಟ್ ಆಗ್ಬಿಡ್ತು ಮಾಸ್ಟರ್. ತುಂಬ ಬೆನ್ನೋವು ಅಂದರೆ ಬೆನ್ನೋವು, ಸ್ಟ್ರೈಟಾಗಿ ಕೂತ್ಕೊಳಕ್ಕಾಗ್ತಾಯಿಲ್ಲ. ಆಮೇಲೆ ನೋವು ಅಂದರೆ ತಡ್ಕೊಳಕ್ಕಾಗ್ತಾಯಿಲ್ಲ ನನಗೆ. ನನ್ನ ಮನಸ್ಸಿಗೆ ಅನ್ನಪೂರ್ಣೇಶ್ವರಿ ಜ್ಞಾಪಕ ಬಂದ್ಲು. ಆ ಅಮ್ಮನ್ನ ಕರೆದೆ, ತಾಯಿ ನನ್ನಿಂದ ಆಗ್ತಾಯಿಲ್ಲ, ನೋವು ತಡೆಯೋಕ್ಕಾಗ್ತಾಯಿಲ್ಲ, ಧ್ಯಾನದಿಂದ ಆಚೆ ಬರ್ತೀನಿ ಅಂತ ಅನ್ನೋದನ್ನು ವಿತಿನ್ ಸೆಕೆಂಡಲ್ಲಿ ಮಾಸ್ಟರ್ ನೋವೆಲ್ಲ ಮಾಯ ಆಗ್ಬಿಡ್ತು. ಕಣ್ಣು ಮುಚ್ಚಿ ಕಣ್ಣು ತೆಗೆಯೋದ್ರೊಳಗೆ ನೋವು ಎಲ್ಲೋಗ್ಬಿಡ್ತು. ಮತ್ತು ಮೈಯೆಲ್ಲ ರೋಮಾಂಚನ ಆಯಿತು, ಒಂಥರ ಖುಷಿ, ತೇಲಾಡೋ ಥರ ಆಯಿತು ಮಾಸ್ಟರ್. ಆಮೇಲೆ ಅಲ್ಲಿ ಧ್ಯಾನ ಹಂಗೆ ಕಂಟಿನ್ಯೂ ಮಾಡ್ತಾಯಿದ್ದೆ. ಏನು ಆ ಥರ ಆಮೇಲೆ ತದನಂತರ ಏನು ಆ ಥರ ಏನು ಕಾಟ ಇಲ್ಲ. ಮತ್ತು ಇಲ್ಲಿ ಬೇರೆ ಕಡೆ ಕೆಲ್ಸಕ್ಕೆ ಬಂದೆ, ಅಲ್ಲಿಯೂ ಆ ಥರ ಇತ್ತು, ಇದೇ ಥರ ಇತ್ತು. ಅದೇನೋ ಆ ಥರ ಪ್ಲೇಸ್ಗಳಲ್ಲಿ ಏನು ಇದು ಮಾಡಿಸಿರಲ್ವಲ್ಲ, ಗೃಹ ಪ್ರವೇಶ ಅಂತ ಏನು ಮಾಡಿಸಿರಲ್ಲ ರೂಮ್ಗಳಿಗೆ, ಈ ಥರ ಕಾಟಗಳಿರ್ತದೆ. ಅಲ್ಲಿ ಇಲ್ಲೂ ಅದೇ ಥರ ಇತ್ತು. ಇಲ್ಲಿ ಧ್ಯಾನ ಮಾಡ್ತಾಯಿದ್ದೀನಿ, ಆದರೆ ನಾನು ಏನು ಪ್ರಾಬ್ಲಮ್ ಆಗಿಲ್ಲ. ನನ್ನನ್ನು ನೋಡ್ಕೊಂಡು ನನ್ನ ಮಗಳು ಬಂದಳು, ಮತ್ತು ಅವರು ತಂತಾನಾಗೆ ಮಟನ್ ತಿಂತಾಯಿದ್ರು, ತಿನ್ನೋದು ಬಿಟ್ಟರು ಅವರು. ಅವ್ರಿಗೂ ಅನುಭವಗಳಾದವು. ಡಿವೈನ್ ಆ ದೇವ್ರುಗಳು ಬರೋದು, ರಾಘವೇಂದ್ರ ಸ್ವಾಮಿ ಬಂದರು ಒಂದು ದಿವಸ. ಒಂದು ದಿವಸ ಚೌಡೇಶ್ವರಮ್ಮ ಬಂದ್ಲಂತೆ ಮಗಳಿಗೆ ಧ್ಯಾನ ಮಾಡ್ಬೇಕಾದ್ರೆ. ಮತ್ತು ತುಂಬ ಇವಾಗ ಅವರ ಏನೋ ಗ್ಯಾಸ್ಟ್ರಿಕ್ ಆದರೆ ಮತ್ತು ಏನು ಪೇಯ್ನ್ ಆದರೆ ಅವರಷ್ಟಕ್ಕೆ ಅವರೇ ಹೀಲಿಂಗ್ ಮಾಡ್ಕೊತಾರೆ. ಧ್ಯಾನ ಮಾಡಿದ್ರೆ ಅದಷ್ಟಕ್ಕದೇ ಹೊರ್ಟೋಗುತ್ತೆ. ಅವ್ರಿಗೆ ಈ ಥರ ಎಲ್ಲ ಆಗ್ತಾಯಿದೆ, ಇವಾಗ ಅವರು ಮಾಡ್ತಾಯಿದ್ದಾರೆ. ಮತ್ತು ನನಗೆ ತುಂಬ ಚೆನ್ನಾಗಿದೆ. ನಾನು ಒಂದಿನ ಕಿಡ್ನಿ ಸ್ಟೋನು ಜಾಸ್ತಿ ಪೇಯ್ನ್ ಇತ್ತು, ನನಗೆ ಕಿಡ್ನಿ ಸ್ಟೋನ್ ಇತ್ತು. ಆ ಕಿಡ್ನಿ ಸ್ಟೋನ್ ಇರೋದ್ರಿಂದ ನಾನು ಪೇಯ್ನ್ಗೆ ತಡ್ಕೊಳಕ್ಕೆ ಆಗ್ತಾಯಿರಲಿಲ್ಲ. ಆವಾಗ ಹೀಲಿಂಗ್ ಮಾಡಿಕೊಂಡೆ ನಾನೇ, ಸರೋಗ್ಬಿಡ್ತು. ಮತ್ತು ಒಂದು ಮದುವೆ ಇತ್ತು, ಮದುವೆಯಲ್ಲಿ ಹೋಗ್ಬಿಟ್ಟು ಊಟ ಮಾಡಿದೆ. ಅಲ್ಲಿ ಪಲಾವ್ಗೆ ಮುಷ್ರೂಮ್ ಹಾಕಿದ್ದಾರೆ. ನಾನು ಏನು ಊಟಕ್ಕೆ ಬಡಿಸಿದ್ರಲ್ಲ ಅಂದ್ಬಿಟ್ಟು ಏನು ಮಾಡಿದೆ, ತಿಂದ್ಬಿಟ್ಟೆ. ತಿಂದಮೇಲೆ ಸ್ವಲ್ಪ ನೋವು ಸ್ಟಾರ್ಟ್ ಆಯಿತು ಲೈಟಾಗಿ. ಹಂಗೇನೆ ಬಂದರೆ ಇಲ್ಲಿ ಇದ್ರ ಹತ್ರ ಬಂದೆ, ಕೆಲ್ಸದ ಹತ್ರ ಬಂದರೆ ಅಲ್ಲಿ ಇದ್ದಕ್ಕಿದ್ದಂಗೆ ಗಲಾಟೆ ಸ್ಟಾರ್ಟ್ ಆಗ್ಬಿಡ್ತು. ಕೆಲಸ ಬಿಟ್ಟು ತೆಗೆದಾಕೋ ಮೂಮೆಂಟಲ್ಲಿತ್ತು. ಆಮೇಲೆ ಆ ಥರ ಮೂಮೆಂಟ್ಗೇನು ಹೋಗಿಲ್ಲ, ಆ ಥರ ಸಿಚುವೇಶನ್ ಇತ್ತು. ಮತ್ತು ಒಂದು ಗಂಟೆ ರಾತ್ರಿಯಲ್ಲಿ ನನಗೆ ತಡ್ಕೊಳಕ್ಕಾಗಿಲ್ಲ ನೋವಿಗೆ. ಮೇಲಾಗಿದ್ದ ನೋವು ಮತ್ತೆ ಸ್ಟಾರ್ಟ್ ಆಗ್ಬಿಡ್ತು ಮಶ್ರೂಮ್ ತಿಂದಿದ್ದಕ್ಕೆ. 1 ಗಂಟೆ ರಾತ್ರಿಯಲ್ಲಿ ಹೋಗ್ಬಿಟ್ಟು ಗ್ಲೂಕೋಸ್ ಹಾಕ್ಸ್ಕೊಂಡು ಬಂದು ಮತ್ತೆ ಸರೋಯ್ತು. ಆಮೇಲೆ ಈ ಥರ ಎಲ್ಲ ಆಯಿತು. ಧ್ಯಾನದಲ್ಲಿದ್ಮೇಲೆ ಶಿಸ್ತಾಗಿರಬೇಕು ಅದೆಲ್ಲನೂ. ಆ ಥರ ಆಗಿದ್ದಕ್ಕೆ ಅವತ್ತು ಈ ಥರ ಆಗ್ಬಿಡ್ತು. ಮತ್ತು ಈಗ ನಾನು ಸಸ್ಯಾಹಾರ ರ್ಯಾಲಿಗೆಲ್ಲ ಹೋಗ್ತಾಯಿದ್ದೀನಿ. ಎಲ್ಲೇ ಗೊತ್ತಾಗಲಿ ನಾನೇ ಫೋನ್ ಮಾಡಿ ತಿಳ್ಕೊಂಡು ಸಸ್ಯ ರ್ಯಾಲಿಗಳಿಗೆಲ್ಲ ಹೋಗ್ತಾಯಿದ್ದೀನಿ. ಮತ್ತು ಮಾಸ್ಟರು, ಮೊನ್ನೆ ನನ್ನ ಮಗಳಿಗೆ, ಚಿಕ್ಕ ಮಗಳಿಗೆ ಅವರು ಗಂಡು ಮಗು ಆಗೋದು ಗಂಡು ಮಗು ಆಗೋದು ಅಂತಂದರು. ನಾನು ಮೊದಲೇ ಹೇಳ್ಬಿಟ್ಟೆ, ಅವ್ರಿಗೆ ಹೇಳಿದ್ದೆ ನನ್ನ ಚಿಕ್ಕ ಮಗಳಿಗೆ, ನೋಡಮ್ಮ ಮೊದಲು ಫಸ್ಟ್ ನೀನು ಧ್ಯಾನಕ್ಕೆ ಬಾ, ನಿನ್ನ ಆಸೆ ಏನಂತೆ ಅದರಂತೆ ಈಡೇರ್ತದೆ ಅಂತ ಹೇಳಿದೆ. ಅವ್ರು ನನ್ನ ಮಾತು ಕೇಳಿಲ್ಲ, ಆಗಲ್ಲಪ್ಪ ಆಗಲ್ಲಪ್ಪ ನನ್ನಿಂದ ಆಗಲ್ಲ ಅಂತಂದ್ಲು. ಆಮೇಲೆ ನಾನು ಹೇಳ್ಬಿಟ್ಟೆ. ಆಮೇಲೆ ಡೆಲಿವರಿಗೆ ಬಂದಿದ್ಲು ಆವಾಗ ಹಾಸ್ಪಿಟ್ಲಲ್ಲಿ ನಮ್ಮ ಮಿಸ್ಸಸ್ಸು ಅವರೆಲ್ಲ, ಅವರು ಅತ್ತೆ ಎಲ್ಲನೂ ಗಂಡು ಆಗುತ್ತೆ ಅಂತೆಲ್ಲ ಖುಷಿಯಿಂದ ಪಡ್ತಾಯಿದ್ರು. ನನಗೆ ಗೊತ್ತು ನೀವು ಖುಷಿ ಪಡಬೇಡ್ರಿ, ಆ ಖುಷಿ ಒಳ್ಳೇದಲ್ಲ, ಏನು ಬರ್ತದೋ ಅದು ಅಕ್ಸೆಪ್ಟ್ ಮಾಡಿರಿ, ಅಂತ ನಾನು ಹೇಳಿದೆ. ನಾನೇನು ಅಂದ್ಕೊಂಡಿದ್ನೋ, ನನಗೇನು ಮನಸ್ಸಲ್ಲಿ ಒಂದು ಇದು ಇಂಟೆನ್ಷನ್ ಬರ್ತಾಯಿತ್ತು, ಅದ್ರ ಪ್ರಕಾರ ಅದು ಆಯಿತು. ನಾನು ಆ ಥರ ಇದ್ರಲ್ಲಿ ಮಾತಾಡ್ತಾಯಿಲ್ಲ. ಏನಂದರೆ ನಾನು ಮೊದಲೇ ಧ್ಯಾನ ಮಾಡೋರಿಗೆ ಮೊದಲೇ ಗೊತ್ತಾಗ್ಬಿಡ್ತದೆ, ಅದು ಒಂದು ಏನು ಬರ್ತದೆ ಅದರಿಂದ ಇದರಿಂದ ಅಂತ ನನಗೆ ಗೊತ್ತಾಗ್ಬಿಡ್ತದೆ. ಅದಕ್ಕೆ ನಾನು ಹೇಳಿದೆ ಆ ಥರ, ಇದು ಇದು ಯೋಚನೆ ಜಾಸ್ತಿ ಮಾಡೋಕೆ ಹೋಗ್ಬೇಡ್ರಿ, ಅದೇನಾಗಬೇಕು ಅದಾಗುತ್ತೆ, ಮೊದಲೇ ಇದಾಗ್ಬಿಟ್ಟಿದೆ, ಅದನ್ನ ಯಾರಿಂದ ತಪ್ಸೋಕ್ಕಾಗಲ್ಲ ಅಂತ ನಾನು ಹೇಳಿದೆ. ಆಮೇಲೆ ಮತ್ತು ನನಗೆ ಇತ್ತೀಚೆಗೆ ಒಂದು 4 ಮಂತ್ಸಲ್ಲಿ ಹಾವು ಕಣ್ಣಿಗೆ ಕಾಣ್ಸೋಕ್ಕಿಡ್ತು. ಅಂದರೆ ಧ್ಯಾನ ಮಾಡ್ತೀನಿ, ಧ್ಯಾನ ಮಾಡಿ ಮಲಗ್ಬಿಡ್ತದೆ. ಮಲಗ್ಬಿಟ್ರೆ ಹಾವು ಮಾಸ್ಟರ್, ಅದು ಹಾವು ಬಂದು ಕಣ್ಣು ಕಾಣ್ಸೋಕ್ಕಿಡ್ತು. ನಿನ್ನ ಹೊಟ್ಟೆಲಿ ಹುಟ್ಟಬೇಕು ಅಂತ ಕೇಳ್ತು ಕನಸಲ್ಲಿ. ನನಗೆ ಭಯ ಆಗ್ಬಿಡ್ತು. ಆಮೇಲೆ ಅದು ಒಳ್ಳೇದಲ್ಲ, ನಮ್ಮ ಮನೇಲಿ ಆ ಥರ ಬರಬಾರ್ದು, ಆ ಥರ ಹೇಳ್ಬಾರ್ದು, ನಿನಗೆ ಧ್ಯಾನ ಮಾಡೋದಕ್ಕೆ ಹಿಂಗೆಲ್ಲ ಆಗ್ತಾಯಿರೋದು ಅಂತ ಹೇಳಿದ್ರು. ನಾನು ಅದೆಲ್ಲ ಏನಿಲ್ಲ, ಏನೋ ಇದಿದೆ, ಅದು ಮುನ್ಸೂಚನೆ ತೋರಿಸ್ತಾ ಇದೆ ಅಷ್ಟೇ, ಅದ್ರ ಬಗ್ಗೆ ಯೋಚನೆ ಮಾಡೋಷ್ಟಿಲ್ಲ, ಏನು ತೊಂದರೆ ಅಂತೂ ಆಗಲ್ಲ, ಧ್ಯಾನ ಮಾಡೋರಿಗೆ ಯಾವತ್ತೂ ಯಾರಿಗೂ ತೊಂದರೆ ಆಗಿಲ್ಲ ಅಂತ ನಾನು ಹೇಳ್ತಾಯಿದ್ದೆ. ಅವರು ನನ್ನ ಮಾತು ನಂಬಿಲ್ಲ. ಆಮೇಲೆ ಮೊನ್ನೆ ರೀಸೆಂಟಾಗಿ ಒಂದು ಮಂತ್ ಆಯಿತು, ದಾರೀಲಿ ಒಂದು ಮಗು ಥರ ಇದೆ. ಧ್ಯಾನ ಮಾಡ್ತಾಯಿದ್ದೀನಿ ಡೈಲಿ. ನಾನು ಬಿಡುವಿನ ವೇಳೆ ಬಿಡುವು 10 ನಿಮಿಷ 20 ನಿಮಿಷ, ನೈಟು ಅಥವಾ 1 ಅವರು ಮತ್ತು.